ತುಳು ಹಾಗೂ ಕನ್ನಡ ವ್ಲಾಗ್ಸ್ ಮೂಲಕವೇ ಸೋಷಿಯಲ್ ಮೀಡಿಯಾಗಳಲ್ಲಿ ಹೊಸ ಸಂಚಲನ ಸೃಷ್ಟಿಸಿದ್ದ ರಕ್ಷಿತಾ ಶೆಟ್ಟಿ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಲಾಕ್ ಆಗಿದ್ದಾರೆ. ಈ ಹಿಂದೆ ಸಾಮಾಜಿಕ ಜಾಲತಾಣಗಳಲ್ಲಿ ಯದ್ವಾ ತದ್ವಾ ಟ್ರೋಲ್ ಆಗಿದ್ದ ರಕ್ಷಿತಾ ಶೆಟ್ಟಿಗೆ ಬಿಗ್ ಬಾಸ್ ಮೂಲಕ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗಿದೆ. ರಕ್ಷಿತಾ ಶೆಟ್ಟಿಗೆ ಬೆಂಬಲ ಕೊಡುವವರ ಸಂಖ್ಯೆ ಕೂಡ ದೊಡ್ಡದಾಗಿದೆ. ಹೀಗಿರುವಾಗ ಇತ್ತೀಚೆಗೆ ಬಹಳ ಉತ್ತಮವಾಗಿ ಬಿಗ್ ಬಾಸ್ ಮನೆಯಲ್ಲಿ ಕಂಗೊಳಿಸುತ್ತಿರುವ ಕರಾವಳಿ ಪ್ರತಿಭೆ ರಕ್ಷಿತಾ ಶೆಟ್ಟಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗಲಿದೆ. ಹೌದು, ಈ ಹಿಂದೆ ಮಾಡಿದ ಕೆಲ ತಪ್ಪುಗಳಿಂದ ಕಿಚ್ಚ ಸುದೀಪ್ ಅವರೇ ವೇದಿಕೆಯಲ್ಲಿ ಹೇಳಿದ್ರು, ರಕ್ಷಿತಾ ಅವರೇ, ನೀವು ಮಾಡಿದ ಈ ಒಂದು ತಪ್ಪಿಂದ ಕಿಚ್ಚನ ಚಪ್ಪಾಳೆ ಕಳೆದುಕೊಂಡಿದ್ದೀರಿ ಎಂದು. ಆದರೆ ಈ ಬಾರಿ ಆ ತಪ್ಪನ್ನೆಲ್ಲ ಒಪ್ಪಿಕೊಂಡು ಒಳ್ಳೆಯ ರೀತಿಯಲ್ಲಿ ಟಾಸ್ಕ್ ಹಾಗೂ ಮನೆಯ ಎಲ್ಲಾ ವಿಚಾರಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ತಪ್ಪಾದಲ್ಲಿ ತಪ್ಪನ್ನು ಅರ್ಥ ಮಾಡುವ ವಿಚಾರದಲ್ಲೂ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ನಿನ್ನೆಯ ಎಪಿಸೋಡ್ನಲ್ಲಿ ರಘು ಹಾಗೂ ಅಶ್ವಿನಿ ಗೌಡ ಅವರ ವಿರುದ್ಧ ವಾಗ್ದಾಳಿ ನಡೆಯುತ್ತೆ. ನಂತರ ರಕ್ಷಿತಾ ಅವರು ರಘು ಅವರ ಬಳಿ ಹೋಗಿ ರಘು ಅವರನ್ನು ಸಮಾಧಾನ ಮಾಡಿ ಅಶ್ವಿನಿ ಗೌಡ ಅವರ ವಿಚಾರವಾಗಿ ಮಾತನಾಡಿದ್ದು ತಪ್ಪು ಎಂದು ಹೇಳಿದ್ದಾರೆ. ಏಕೆಂದರೆ ಅವರಿಗೂ ಒಂದು ಗೌರವ ಉಂಟಲ್ವಾ, ನೀವು ಏನ್ ದಬಾಕಿದ್ದೀರಾ ಎಂದು ಕೇಳಿದ್ದು ತಪ್ಪು ರಘು ಸರ್ ಎಂದು ಹೇಳಿದ್ದಾರೆ. ಇದನ್ನು ಒಪ್ಪಿಕೊಂಡ ರಘು ಅವರು ರಕ್ಷಿತಾಳ ಪ್ರಾಮಾಣಿಕತೆಗೆ ಮನಸೋತಿದ್ದಾರೆ. ಈ ನಿಟ್ಟಿನಲ್ಲಿ ಈ ವಾರದ ಕಿಚ್ಚನ ಚಪ್ಪಾಳೆಗೆ ಡಿಸರ್ವ್ ಇರುವ ಸ್ಪರ್ಧಿ ಅಂದ್ರೆ ಅದು ರಕ್ಷಿತಾ ಶೆಟ್ಟಿ ಮಾತ್ರ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನಿಸ್ತದೆ ಕಮೆಂಟ್ ಮಾಡಿ.